ಕಡಿಮೆ ಸಂಬಳ, ನಮಗೆ ಜೀವನನೂ ಮಾಡೋಕ್ಕಾಗ್ತಾ ಇಲ್ಲ ಮೇಡಮ್. ರೇಷನ್ಗೂ ಸಾಲಲ್ಲ ಅದು ನಮಗೆ.
ಮನ್ಯಾಗ ಪರಿಸ್ಥಿತಿ ಸರಿ ಇರಲ್ಲ.
ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅಂತ. ಆದರೆ ಇವತ್ತಿನವರೆಗೂ ಯಾರ್ದು ಯಾವುದೇ ಒಂದು ಸರ್ಕಾರನೂ ನಮಗೆ ಅದನ್ನು ಅನುಕೂಲ ಮಾಡಿಕೊಟ್ಟಿಲ್ಲ ಮೇಡಮ್.
ನಮ್ಮ ಬೇಡಿಕೆ ಈಡೇರಿದ ದಿವಸನೇ ನಮಗೆ ಹಬ್ಬ, ಅಲ್ಲಿ ತನಕ ನಮ್ಗೆ ಯಾವ ಹಬ್ಬನೂ ಇಲ್ಲ ಮೇಡಮ್.
ಏನಾದರೂ ಆಗಲಿ, ನಾವು ಇಲ್ಲೇ ಸತ್ತೋದ್ರೂ ಪರವಾಗಿಲ್ಲ ಅಂತ ನಾವು ಇಲ್ಲೇ ಕುಂತಿದ್ದೀವಿ ಮೇಡಮ್. ಅದು ಏನಾದರೂ ಆಗಲಿ, ಆಗ ತನಕಂತೂ ನಾವು ಹೋಗಲ್ಲ.
ಈಗ ನಾವಷ್ಟೇ ಬಂದಿದ್ದೀವಿ. ನೆಕ್ಸ್ಟು ನಮ್ಮ ಮಕ್ಕಳನ್ನ ಮತ್ತು ನಮ್ಮ ತಂದೆ ತಾಯಿನ, ನಮ್ಮ ಕುಟುಂಬದವ್ರು ಓಟ್ ಹಾಕಿರೋ ಪ್ರತಿಯೊಬ್ಬರನ್ನೂ ನಾವು ಕರೆಸ್ತೀವಿ ಮೇಡಮ್.
ಎಲ್ರಿಗೂ ನಮಸ್ಕಾರ, ಫಸ್ಟ್ ವ್ಯೂಗೆ ಸ್ವಾಗತ. ನಾನು ಸೌಮ್ಯ ಹಾಸನ್. ಬೆಂಗಳೂರಿನ freedom park ನಲ್ಲಿ ಕಳೆದ 3 ದಿನಗಳಿಂದ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸ್ಟಾಫ್ ನರ್ಸ್ಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ, ಅಹೋರಾತ್ರಿಯಾಗಿ ಧರಣಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಏನು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇರುವಂಥವರನ್ನ ಕಾಯಂ ಮಾಡಬೇಕು, ವೇತನವನ್ನ ಹೆಚ್ಚಳ ಮಾಡಬೇಕು, ಜಿಲ್ಲೆಗಳಲ್ಲಿ ವರ್ಗಾವಣೆಗೆ ಅವಕಾಶವನ್ನು ಕೊಡಬೇಕು, ಈ ಮುಖ್ಯ ಬೇಡಿಕೆಗಳನ್ನು ಇಟ್ಕೊಂಡು, ಇದ್ರ ಜೊತೆಗೆ ಇನ್ನೂ ಸಾಕಷ್ಟು ಬೇಡಿಕೆಗಳನ್ನು ಇಟ್ಕೊಂಡು ಈ ಒಂದು ಪ್ರತಿಭಟನೆ, ಅಹೋರಾತ್ರಿ ಪ್ರತಿಭಟನೆ ನಗರದ freedom park ನಲ್ಲಿ ಮುಂದುವರೆದಿದೆ. ಇವಾಗ ಸಮಯ ರಾತ್ರಿ 11 ಗಂಟೆ ಆಗಿದೆ, ಇನ್ನೂ ಕೂಡ ಪ್ರತಿಭಟನೆ ಹಾಗೆ ಮುಂದುವರಿತಾ ಇರುವಂಥದ್ದು. ಸದ್ಯಕ್ಕೆ ನಾನು ಈ ಒಂದು ಪ್ರತಿಭಟನಾ ಸ್ಥಳ freedom park ನಲ್ಲಿ ಇದ್ದೀನಿ. ಈ ಒಂದು ಪ್ರತಿಭಟನೆಗೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಸಾಕಷ್ಟು ಜನರು ಕೂಡ ಬಂದಿರುವಂಥದ್ದು. ರಾಜ್ಯದಲ್ಲಿ 9,000ಕ್ಕೂ ಹೆಚ್ಚು ಜನ ಏನು ಈ ಒಂದು ಗುತ್ತಿಗೆ ಆಧಾರದಲ್ಲಿ ಸ್ಟಾಫ್ ನರ್ಸ್ಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಪೈಕಿ ತುಂಬಾ ಜನ ಇರುವಂಥದ್ದು ಅಂದ್ರೆ 8,000ಕ್ಕಿಂತ ಹೆಚ್ಚು ಜನ ಮಹಿಳೆಯರೇ ಇದ್ದಾರೆ. ಹಾಗಾಗಿ ಪ್ರತಿಭಟನೆಯಲ್ಲೂ ಕೂಡ ಅವರೇ ಈ ಒಂದು ಭಾಗಿ ಆಗಿರುವಂಥದ್ದು. ನಮ್ಮ ಬೇಡಿಕೆಗಳು ಏನಿದೆ ಆ ಬೇಡಿಕೆಯನ್ನ ಸರ್ಕಾರ ಆದಷ್ಟು ಬೇಗ ಈಡೇರಿಸಬೇಕು, ಇಲ್ಲ ಅಂದ್ರೆ ನಾವು ಈ ಒಂದು ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ ಅಂತ ಹೇಳ್ತಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಹಗಲು ರಾತ್ರಿ ಎನ್ನದೇ ಚಳಿ ಇದ್ರೂ ಕೂಡ ಅವರ ಒಂದು ಪ್ರತಿಭಟನೆ ಮುಂದುವರಿತಾ ಇದೆ. ಮಹಿಳೆಯರೇ ಸಾಕಷ್ಟು ಜನ ಇರೋದ್ರಿಂದ ಎಷ್ಟೆಲ್ಲ ಸಮಸ್ಯೆಗಳು ಆಗಬಹುದು ಅವರಿಗೆ. ಬೆಳಗ್ಗೆ ಎದ್ರೆ ಫ್ರೆಶ್ ಅಪ್ ಆಗಬೇಕು, ವಾಶ್ರೂಮ್ಗೆ ಹೋಗೋದಕ್ಕೆ ಸರಿಯಾದ ವ್ಯವಸ್ಥೆ ಇರೋದಿಲ್ಲ, ಡ್ರೆಸ್ ಚೇಂಜ್ ಮಾಡೋದಕ್ಕೆ ಸರಿಯಾದ ವ್ಯವಸ್ಥೆ ಇರೋದಿಲ್ಲ, ಊಟ ತಿಂಡಿಗಳಿಗೆ ಸರಿಯಾದ ವ್ಯವಸ್ಥೆ ಇರೋದಿಲ್ಲ. ಮಹಿಳೆಯರು ಅಂದ ಕೂಡಲೇ ಅವ್ರಿಗೆ ಅವ್ರದ್ದೇ ಆದಂತಹ ಪರ್ಸನಲ್ ಸಮಸ್ಯೆಗಳು ಇರುತ್ತೆ. ಇದು ಎಲ್ಲದ್ರ ಜೊತೆಗೆ ಇವರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಜೊತೆಗೆ ಈಗಾಗಲೇ ಹೇಳ್ದಂತೆ ರಾಜ್ಯದಲ್ಲಿ ಇರುವಂತಹ ಎಲ್ಲ ಜಿಲ್ಲೆಗಳಿಂದನೂ ಕೂಡ ಬಂದಿರೋದ್ರಿಂದ ಚಿಕ್ಕ ಪುಟ್ಟ ಮಕ್ಕಳನ್ನು ಕೂಡ ಜೊತೆನಲ್ಲಿ ಕರ್ಕೊಬಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ತಂದೆ ತಾಯಿ, ಅತ್ತೆ ಮಾವ, ಗಂಡನನ್ನ ಬಿಟ್ಟು ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಆರೋಗ್ಯ ಸಚಿವರು ಕೂಡ ಸ್ಥಳಕ್ಕೆ ಬಂದಿಲ್ಲ. ಮಹಿಳಾ ಆಯೋಗದವರು ಪತ್ರವನ್ನ ಬರೆದಿದ್ರು ಕೂಡ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಅನ್ನೋದು ಪ್ರತಿಭಟನಾಕಾರರ ಆಕ್ರೋಶ. ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅವ್ರನ್ನೇ ಮಾತಾಡ್ಸೋಣ.
ಮೇಡಮ್ ಹೇಳಿ, ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ, ಮೂರನೇ ದಿನ ಮುಗೀತು ಪ್ರತಿಭಟನೆ, ನಾಳೆಯಿಂದ ನಾಲ್ಕನೇ ದಿನದ ಆರಂಭ ಆಗುತ್ತೆ, ಏನೇನು ಬೇಡಿಕೆಗಳು ನಿಮ್ಮದು?
ನಮ್ಮ ಬೇಡಿಕೆಗಳು ಈಡೇರೋ ತನಕ ನಾವು ಕೂಡ್ತೀವಿ ಮೇಡಮ್. ನಮ್ಮ ಬೇಡಿಕೆಗಳು ಈಡೇರಬೇಕು, ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಗಬೇಕು.
ಇವಾಗೆಲ್ಲ ಎಷ್ಟು ಸ್ಯಾಲ್ರಿ ಬರ್ತಿದೆ ನಿಮಗೆ?
ಬರೀ 18,000 ಬರುತ್ತೆ ಮೇಡಮ್.
ಓಕೆ, 18,000 ತಗೊಂಡು ಹೆಂಗೆ ಸಂಸಾರ ನಿಭಾಯಿಸೋದು?
ಮೇಡಮ್ ತುಂಬ ಕಷ್ಟ.
15ರಿಂದ 20 ವರ್ಷ ಸರ್ವಿಸ್ ಮಾಡ್ತಾಯಿದ್ದೀವಿ ಮೇಡಮ್. ಬರೀ 14,000 ಸ್ಯಾಲ್ರಿಗೆ. ಎಲ್ಲರ ಜೀವನನೂ ಒಂದೇ ಥರ ಇರೋದಿಲ್ಲ ಮೇಡಮ್. ನಾವು ಮಕ್ಕಳನ್ನ ಸಾಕಬೇಕು ಮತ್ತು ನಮ್ಮ ಮನೆಯವ್ರನ್ನೂ ಸಾಕಬೇಕು ಮೇಡಮ್. ನಮಗೆ ಸಮಾನ ಕೋರ್ಟೇನೇ ಆದೇಶ ಹೊರಡಿಸಿದೆ ಮೇಡಮ್, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅಂತ. ಆದರೆ ಇವತ್ತಿನವರೆಗೂ ಯಾರ್ದು ಯಾವುದೇ ಒಂದು ಸರ್ಕಾರನೂ ನಮಗೆ ಅದನ್ನು ಅನುಕೂಲ ಮಾಡಿಕೊಟ್ಟಿಲ್ಲ ಮೇಡಮ್. ಆಮೇಲೆ ನಮಗೆ ಸೇವಾ ಭದ್ರತೆ ಬೇಕು ಮೇಡಮ್. ವಿಶೇಷ ನೇಮಕಾತಿ ಅಂತ ಕರೆದು ನಮಗೆ ವಯೋಮಿತಿ ಸಡಿಲಿಕೆ, ಆಗಲೇ ವಯಸ್ಸಾಗಿಬಿಟ್ಟಿದೆ ಮೇಡಮ್ ನಮಗೆ. ಈಗ ಅಪ್ಲಿಕೇಶನ್ ಬಿಟ್ಟರು ನಾವು ಅದಕ್ಕೆ ಹಾಕೋಕ್ಕೆ ಅರ್ಹತೆ ಇಲ್ಲದೆ ಇರೋ ಥರ ಆಗಿಬಿಟ್ಟಿದ್ದೀವಿ.
ಹಗಲು ರಾತ್ರಿ ಸಣ್ಣ ಮಕ್ಳನ್ನ ಮಲಗಿಸ್ಕೊಂಡು ಕಾಯ್ತಾ ಇದೀವಿ. ಇಷ್ಟು ಧೂಳಿದೆ ಮೇಡಮ್, ಇದ್ರಲ್ಲಿ ಕಾಲಿಡೋಕ್ಕೂ ಆಗ್ತಿಲ್ಲ, ಅದರಲ್ಲೇ ಮಲಗಿದೀವಿ. ನಮ್ಮ ಪ್ರತಿಕ್ರಿಯೆಗೆ ನಮ್ಮ ಸರ್ಕಾರ ಖಂಡಿತ ಸ್ಪಂದಿಸ್ತೈತೆ ಅಂತಲೇ ಕಾಯ್ತಾ ಇದ್ದೀವಿ ಮೇಡಮ್. ಶಿವರಾತ್ರಿ ಹಬ್ಬನೂ ನಾವು ಶಿವನ್ನ ನಮ್ಮ ಬೇಡಿಕೆನ ಈಡೇರಿಸಲಿ ಅಂತೇಳಿ ಶಿವನ್ನ ಇವತ್ತು ಬೇಡ್ಕೊಂಡಿದ್ದೀವಿ. ನಾವು ಇಲ್ಲೇ ಹಬ್ಬ ಮಾಡ್ತಾ ಇದ್ದೀವಿ ಮೇಡಮ್. ನಮಗೆ ನಮ್ಮ ಬೇಡಿಕೆ ಈಡೇರಿದ ದಿವಸನೇ ನಮಗೆ ಹಬ್ಬ, ಅಲ್ಲಿ ತನಕ ನಮ್ಗೆ ಯಾವ ಹಬ್ಬನೂ ಇಲ್ಲ ಮೇಡಮ್.
ಹಬ್ಬ ಎಲ್ಲ ಬಿಟ್ಟು ಸಣ್ಣ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಸಣ್ಣ ಪಗಾರದೊಳಗೆ ಏನೆಲ್ಲ ಮಾಡ್ಬೇಕು ಮೇಡಮ್? ಎಲ್ಲ ವಸ್ತುಗಳು ಗಗನಕ್ಕೇರಿವೆ. ನಮ್ಗೆ ಏನು ಬರುತ್ತೆ? ಮಕ್ಳ ಎಜುಕೇಷನ್ ಏನು ಮಾಡ್ಬೇಕು ನಾವು? ನಮ್ಮ ಮಕ್ಕಳದ್ದು ಏನು ನೋಡ್ಬೇಕು? ನಮ್ದು ಒಂದೇ ಹೊಟ್ಟೆ ತುಂಬಲ್ಲ ಸರ್ಕಾರ ಕೊಡೋ ಪಗಾರದಿಂದ. ಅದರಲ್ಲಿ ನಮ್ಮ ಗಂಡ ಮಕ್ಕಳನ್ನ ಹೆಂಗೆ ಜೀವನ ಮಾಡಬೇಕು, ಏನು ಮಾಡ್ಬೇಕಂತ ಗೊತ್ತಾಗ್ದೇನೆ ಏನಾದರೂ ಆಗಲಿ, ನಾವು ಇಲ್ಲೇ ಸತ್ತೋದ್ರೂ ಪರವಾಗಿಲ್ಲ ಅಂತ ನಾವು ಇಲ್ಲೇ ಕುಂತಿದ್ದೀವಿ ಮೇಡಮ್. ಅದು ಏನಾದರೂ ಆಗಲಿ, ಆಗ ತನಕಂತೂ ನಾವು ಹೋಗಲ್ಲ.
20 ಇಯರ್ಸ್ ಆಯ್ತು ನಾವು ಕೆಲಸ ಮಾಡೋಕತ್ತು. ನಮಗೆ ಸ್ಯಾಲ್ರಿ ಬರೀ 12,000 13,000 ರೂಪಾಯಿ ಐತೆ. ರೆಗ್ಯುಲರ್ ಸ್ಟಾಫ್ ನರ್ಸ್ಗಳ ಸಂಬಳ 60,000 ರೂಪಾಯಿ ಸಂಬಳ ಐತೆ. ನಮ್ಗೆ ಈಕ್ವಲ್ ಸಂಬಳ ಬೇಕು.
ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಬಂದಿದ್ದೀವಿ ಮೇಡಮ್ ನಾವು. ಧಾರವಾಡ ಆಗ್ಬೋದು, ಬೀದರು, ಹಾಸನ, ಮಂಡ್ಯ ಎಲ್ಲ ಜಿಲ್ಲೆಯಿಂದಲೂ ಬಂದಿದ್ದೀವಿ ಮೇಡಮ್. ಇಲ್ಲಿ ತುಂಬಾ ಸಮಸ್ಯೆ ಇದೆ ಮೇಡಮ್ ನಮಗೆ. ಬಾತ್ರೂಮ್ನಲ್ಲಿ ಒಂದೊಂದು ಟೈಮ್ ನೀರಿಲ್ಲ ಮೇಡಮ್, ನಾವು ಔಟ್ಸೈಡ್ ಹೋಗ್ಬೇಕಾಗ್ತದೆ. ಲೇಡೀಸ್ ಅಂದಮೇಲೆ ಅವ್ರದ್ದಾದ ಪರ್ಸ್ನಲ್ ಪ್ರಾಬ್ಲಮ್ ಇರ್ತದೆ, ಮಂತ್ಲಿ ಪೀರಿಯಡ್ಸ್ ಅದೆಲ್ಲ. ಬಟ್ ಅದರಲ್ಲೂ ಅವರೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಾವು ಮತ್ತೆ ಹೊರ್ಗಡೆ ಹೋಗಿ ಅಲ್ಲಿ ಇಲ್ಲಿ ರೂಮ್ನಲ್ಲಿ 100 ರುಪೀಸ್ ಕೊಟ್ಟು ಫ್ರೆಶಪ್ ಆಗಿ ಬರ್ತಿದ್ದೇವೆ ನಾವು ಎಲ್ಲ.
ಮೇಡಮ್ ಏನಿಲ್ಲ ಮೇಡಮ್, ಈಗ ನಾವಷ್ಟೇ ಬಂದಿದ್ದೀವಿ. ನೆಕ್ಸ್ಟು ನಮ್ಮ ಮಕ್ಕಳನ್ನ ಮತ್ತು ನಮ್ಮ ತಂದೆ ತಾಯಿನ ನಮ್ಮ ಕುಟುಂಬದವ್ರು ಓಟ್ ಹಾಕಿರೋ ಪ್ರತಿಯೊಬ್ಬರನ್ನೂ ನಾವು ಕರೆಸ್ತೀವಿ ಮೇಡಮ್. ಪ್ರತಿಯೊಬ್ಬರು ಕರೆಸಿ, ಯಾಕಂದರೆ ನಾವು ಅಯ್ಯೋ ಒಂದು ಈ ಸರ್ಕಾರ ಬಂದರೆ ನಮ್ದೊಂದು ಲೈಫ್ ಸೆಟ್ಲ್ ಆಗುತ್ತೆ ಅಂತ ನಾವು ಓಟ್ ಹಾಕಿರೋದು. ಅವತ್ತು ಅವ್ರು ಆ ಭರವಸೆನ ಕೊಟ್ಟಿದ್ರು ಅವರು. ನಾವು ಪ್ರತಿಯೊಬ್ಬರು ಫೋನ್ ಮಾಡಿ ಹೇಳಿದ್ಕೆ ನಮ್ಮ ತಂದೆ ತಾಯಿ ಅವಿದ್ಯಾವಂತರು ಮೇಡಮ್, ಏನೋ ನನ್ನ ಮಗಳು ಲೈಫ್ ಸೆಟ್ಲ್ ಆಗುತ್ತಲ್ಲ, ಅವ್ರದ್ದೇನೋ ಒಂದು ಲೈಫ್ ಇದು ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಅವರು ನಮ್ಮ ಮಾತು ಕೇಳಿ ಓಟ್ ಹಾಕಿರ್ತಾರೆ. ಒಂದೊಂದು ಮನೆಯಿಂದ ಹತ್ತತ್ತು ಓಟಂತೂ ಬಿದ್ದಿರುತ್ತೆ ಅವ್ರಿಗೆ. ಯಾಕೆಂದರೆ ನಾವು ಅಕ್ಕ ತಂಗಿ ಎಲ್ಲರಿಗೂ ಹೇಳಿರ್ತೀವಿ ಮೇಡಮ್, ಅವ್ರ ಗಂಡಂದ್ರಿಗೂ ನಮ್ಮ ಗಂಡ ನಮ್ಮ ಅತ್ತೆ ಮಾವ ಎಲ್ಲರಿಗೂ ಹೇಳಿರ್ತೀವಿ. ಅಂತ ಒಂದು ಹೇಳಿ ನಾವು ಓಟ್ ಹಾಕ್ಸಿದ್ರೆ ಅಷ್ಟು ಗೆಲುವನ್ನು ಕಂಡವ್ರವರು. 2 ವರ್ಷ ಆಯಿತು, ನಿಮ್ಮ ಸಮಸ್ಯೆ ಏನು, ನೀವು ಈ ಥರ ನಿಮ್ಮಿಂದ ನಮ್ಗೆ ಇಷ್ಟೆಲ್ಲ ಸಹಾಯ ಆಗಿದೆ, ಸಾವಿರಾರು ಕುಟುಂಬಗಳು ಓಟ್ ಹಾಕಿದ್ದಾರೆ ಮೇಡಮ್. ಅಷ್ಟು ಓಟನ್ನು ಗೆದ್ದು ಬಿಟ್ಟು ಈಗ ನಮ್ಮನ್ನು ತಿರುಗಿ ನೋಡ್ತಾ ಇಲ್ಲ. 3 ದಿನ ಆಯಿತು ಮೇಡಮ್, ನಾವು ಮನೆ ಮಠ ಮಕ್ಕಳನ್ನೆಲ್ಲ ಬಿಟ್ಟು ಬಂದು ಇಲ್ಲಿದ್ದೀವಿ. ಹೆಣ್ಮಕ್ಳು ನಮ್ಮ ಸೇಫ್ಟಿ ಏನು, ನಮ್ಮ ಕಷ್ಟ ಏನು, ನೀವು ಏನು ಅವ್ರು ಮಾಡೋದು ಬೇಡ, ಅಟ್ಲೀಸ್ಟ್ ಮಾನವೀಯತೆ ದೃಷ್ಟಿಯಿಂದ ಈ ಸ್ಟೇಜಿಗೆ ಬರ್ಬೋದಾಗಿತ್ತಲ್ಲ ಅವರು. ಅವ್ರು ಮಾಡೋದು ಸೆಕೆಂಡ್ರಿ, ಅಟ್ಲೀಸ್ಟ್ ನೀವು ಏನು ಮಾಡ್ಕೊಂಡ್ರಿ, ನಿಮ್ದು ಏನು ಸಮಸ್ಯೆ ಅಂತ ಬಂದು ಕೇಳ್ಬೋದಾಗಿತ್ತಲ್ಲ. ನಾವು ಮುಂಚೆನೇ ನೋಟಿಸ್ ಎಲ್ಲ ಕೊಟ್ಟಿದ್ದೀವಿ ಅವರಿಗೆ, ನಾವು ಸ್ಟ್ರೈಕ್ ಮಾಡ್ತಿದ್ದೀವಿ ಅಂತ. ಅವ್ರೂ ಬೇರೆ ಜಿಲ್ಲೆಗಳೆಲ್ಲ ವಿಸಿಟ್ ಕೊಟ್ಟಬೇಕಾದ್ರೆ ಹೇಳಿದ್ರೆ, ನೀವು 24ರಿಂದ ಸ್ಟ್ರೈಕ್ ಇದೆಯಲ್ಲಮ್ಮ ಮಾಡಿರಿ ನೋಡೋಣ ಅಂತ ಅಂದವರು. ಅವ್ರಿಗೆ ಗೊತ್ತಿಲ್ಲದೆ ಇರುತ್ತೆ ಮೇಡಮ್ ನಾವು ಸ್ಟ್ರೈಕ್ ಮಾಡಿರೋದು. ಹಾಂ, ಇವತ್ತು ನಮಗೇನು ಗೊತ್ತೇ ಇಲ್ಲ, ಕೆಲವರು ನಮ್ಗೆ ಇದ್ರ ಬಗ್ಗೆ ಏನೂ ಗಮನನೇ ಇಲ್ಲ ಅಂತ ಹೇಳ್ತಾರಲ್ಲ ಮೇಡಮ್. ಇಷ್ಟೆಲ್ಲ ಹೆಣ್ಮಕ್ಳು ಅವ್ರ ಮನೆ ಹೆಣ್ಮಕ್ಳಾಗಿದ್ರೆ ಬೀದಿಲಿ ಇದ್ದಿದ್ರೆ ಅವ್ರು ಸುಮ್ಮನೆ ಇರ್ತಿದ್ರಾ?
ನಾವೇನು ಅವ್ರು ಅಷ್ಟೇ ಕೊಡು ಅಂತನೂ ಕೇಳೋದಿಲ್ಲ, ಆದ್ರೆ ನಮ್ಮ ಕಷ್ಟ ಅಂತೂ ಮನೆ ಜಾಸ್ತಿನೇ ಐತ್ರಿ. ಹಂಗಂತೇಳಿ ಎಲ್ರಿಗೂ ಒಂದೇ ನಮ್ಮ ಅಕ್ಕ ತಂಗಿಯರು ಅದಾರ, ಇಲ್ಲೆಲ್ಲರೂ ಕಡಿಮೆ ಇದ್ದವರು ಅದಾರ, ಹೆಚ್ಚು ಇದ್ದವರು ಅದಾರ, BSc nursing ಮುಗ್ದವ್ರು, GNMನೇ ಅದಾರ. ಎಲ್ಲರೂ ಈಕ್ವಲ್ ಸ್ಯಾಲ್ರಿ ತೊಗೋಬೇಕಂತ ನಮ್ಮ ಆಸೆ ಐತೆ ಅಷ್ಟೇ. ಅವರಷ್ಟೇ ತೊಗೋಬೇಕು, 72,000 ತೊಗೊಂತಾರೆ. ಹಂಗಂತ ನಮ್ಗೆ ಅಷ್ಟು ಕೊಡಬೇಡ್ರಿ, ಜಸ್ಟ್ ಒಂದು 4ನೇ ಭಾಗಾರ ಕೊಡ್ರಿ ನಮ್ಗಂತ ನಾವು ಕೇಳ್ತೀವಿ ಅಷ್ಟೇ, ಮತ್ತೇನಿಲ್ಲ. ಎಷ್ಟು ಕಷ್ಟಗಳದಾವೆ ನಾವು ಅಷ್ಟು 4 ದಿನ ಆಯಿತು ನಾವು 5 ಜನ ಬಂದು ಫ್ರೆಂಡ್ಸ್ ಎಲ್ಲರೂ ಕೇಳಿ ಸಿಸ್ಟ್ರುಗಳು ಬಂದು ಭಾಳ ಕಷ್ಟ ಅನುಭವ್ಸಕತ್ತೀವಿ. ಮತ್ತು ಮಕ್ಕಳಾಗೂ ಇಲ್ಲೇ ಮಲ್ಕೊತೀವಿ.
ಯಾವ ಊರು ಮೇಡಮ್ ನಿಮ್ಮದು?
ರಾಯಚೂರು ಮೇಡಮ್ ನಮ್ಮದು.
ಏನೇನು ಕೆಲಸ ಮಾಡ್ತೀರಾ ಹಾಸ್ಪಿಟಲ್ನಲ್ಲಿ?
ಮೇಡಮ್, staff nurse ಅಂದರೆ ನಾವು PSCಲಿ staff nurse ಕೆಲಸದ ಜೊತೆಗೇ ನಾವು PSCಲಿ ಅಂದರೆ ಮೇಡಮ್, ನಾವು ಡಾಕ್ಟ್ರ್ ಇಲ್ಲ ಅಂದರೆ ಡಾಕ್ಟ್ರ್ ಕೆಲಸನೂ ಮಾಡ್ತೀವಿ, ಗ್ರೂಪ್ ಡಿ ಕೆಲಸ ಮಾಡ್ತೀವಿ, ಫಾರ್ಮಸಿಸ್ಟ್ ಕೆಲಸ ಮಾಡ್ತೀವಿ, ಲ್ಯಾಬ್ ಟೆಕ್ನಿಷಿಯನ್ ಕೆಲಸ ಮಾಡ್ತೀವಿ, ಪ್ರತಿಯೊಂದು ಕೆಲಸನೂ ಮಾಡ್ತೀವಿ ಮೇಡಮ್. ನಾವು ಬಂದು 6 ತಿಂಗಳು ಅಥವಾ 2-3 ತಿಂಗ್ಳಿಗೆ ನಾವು ಕೇಳ್ತಾ ಇಲ್ಲ ಮೇಡಮ್. ಸುಮಾರು 15-20 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀವಿ ನಾವು. ಕಡಿಮೆ ಸಂಬಳ, ನಮಗೆ ಜೀವನನೂ ಮಾಡೋಕ್ಕಾಗ್ತಾ ಇಲ್ಲ ಮೇಡಮ್. ರೇಷನ್ಗೂ ಸಾಲಲ್ಲ ಅದು ನಮಗೆ, ಅಷ್ಟು ಕಷ್ಟ ಆಗುತ್ತೆ ಮೇಡಮ್. ಡೆಲಿವರಿ ಬಂದರೆ ಒಬ್ಬೊಬ್ಬರೇ ನಾವು ಇಂಡಕ್ಟ್ ಮಾಡ್ತೀವಿ ಮೇಡಮ್. ಎಂಥ ಕಾಂಪ್ಲಿಕೇಟೆಡ್ ಇರಲಿ ಮಾಡ್ತೀವಿ, ಆಗಲಿಲ್ಲ ಅಂದರೆ ದೊಡ್ಡ ಹಾಸ್ಪಿಟ್ಲಿಗೆ ನಾವು ಡಿಸ್ಟಿಕ್ ಹಾಸ್ಪಿಟ್ಲಿಗೆ ನಾವು ರೆಫರ್ ಮಾಡ್ತೀವಿ. ಅಂಥ ಸಮಯದಲ್ಲಿ ನಾವೇ ಅವರಿಗೆಲ್ಲ ಆಗಿರ್ತೀವಿ ಮೇಡಮ್. ಮತ್ತು ಏನು ಕಾಂಪ್ಲಿಕೇಶನ್ ಆದರೂ ನಾವು ಫೇಸ್ ಮಾಡ್ತಾ ಇರ್ತೀವಿ ಅಲ್ಲಿ. ಮತ್ತು ಹೈಯರ್ ಆಫೀಸರ್ ಇದ್ದರು ಏನೇ ಕಾಂಪ್ಲಿಕೇಶನ್ ಆದರೂ ಅಲ್ಲಿ ನಾವೇ ಮೊದಲು ಬರ್ತೀವಿ ಮೇಡಮ್.
ಇವಾಗ ನೀವು ಪ್ರೊಟೆಸ್ಟ್ ಮಾಡ್ತಾ ಇರೋದ್ರಿಂದ ಆಸ್ಪತ್ರೆಗಳಲ್ಲಿ ನೀವಿಲ್ಲ ಅಂದ್ರೆ ಪರಿಸ್ಥಿತಿ ಹೇಗಿರುತ್ತೆ ಅಂತ ಸರ್ಕಾರಕ್ಕೆ ಆಲ್ರೆಡಿ ಗೊತ್ತಾಗ್ತಾ ಇದೆ. ಆದ್ರೂ ಕೂಡ ನೀವು ಇಲ್ಲಿ ಬಂದು ರಾತ್ರಿ ಎಲ್ಲ ಹೋರಾಟ ಮಾಡಿದ್ರು ಕೂಡ ಗೌರ್ಮೆಂಟ್ ಇಲ್ಲಿ ತನಕ ನಿಮ್ಗೆ ರಿಯಾಕ್ಟ್ ಮಾಡಿಲ್ಲ. ಏನು ಹೇಳ್ತೀರಾ ಮೇಡಮ್?
ಅಂದರೆ ಈ ಸಮಾಜ ಇರೋದೆ ಭಾರತ ದೇಶದಲ್ಲಿ ನಾವು ಪ್ರಜೆಗಳು, ನಾವು ಹಂಗೆ ಅವ್ರು ಕನ್ಸಿಡರ್ ಮಾಡ್ತಾ ಇರೋದು ನಾವು ಕರ್ನಾಟಕದ ಪ್ರಜೆಗಳೇ ಅಂತ ನಮ್ಮನ್ನು ಕನ್ಸಿಡರ್ ಮಾಡಿದ್ರೆ, ನಾವು ಅವ್ರ ಮಕ್ಕಳೇ ಆಗಿದ್ದರೆ ಅವ್ರು ಬಂದು ನಮಗೆ ನಿಜವಾಗ್ಲೂ ರಿಯಾಕ್ಟ್ ಮಾಡ್ತಾರೆ, ನಮಗೆ ನ್ಯಾಯ ಕೊಡ್ತಾರೆ ಅಂತ ನಾವು ನಂಬಿದ್ದೀವಿ ಮೇಡಮ್. ನಾವು ಅವ್ರ ಪ್ರಜೆಗಳಲ್ಲ ಅಂದರೆ ನಮ್ಮನ್ನು ಬೀದಿಗೆ ಬಿಡ್ತಾರೆ ಮೇಡಮ್. ಯಾಕಂದರೆ ಮನುಷ್ಯತ್ವ ಮಾನವೀಯತೆಯಿಂದನೇ ನಾವು ಬದುಕಿರೋದು. ಅದು ಇಲ್ಲ ಅಂದರೆ ನಾವು ಅವ್ರ ಮಕ್ಕಳಲ್ಲ ಅಂತ. ಈಗ ನಾವು ಅಮೇರಿಕದಲ್ಲಿ ನೋಡ್ಬೋದು, ಟ್ರಂಪ್ ಈಗ ನಮ್ಮ ದೇಶದನ್ನ ಕಳಿಸ್ಬಿಡ್ತಾ ಇದ್ದಾರೆ. ನಾವೀಗ ಅವ್ರಿಗೆ ಸಂವಿಧಾನ ಹಕ್ಕುಗಳಿಗೆ ನಮಗೆ ಸಂಬಂಧ ಇಲ್ಲ, ನೀವು ಸುಪ್ರೀಂ ಕೋರ್ಟ್ ನಿಮಗೆ ಅನ್ವಯ ಆಗಲ್ಲ ಅಂದರೆ ಮತ್ತು ನಾವು ಯಾರ ಮಕ್ಕಳು? ಈಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮಕ್ಕಳೇ ಇವು ಎರಡು, 40 ಮತ್ತು 60 ಅಂತ ಹೇಳ್ತಾರಲ್ಲ, ಅವ್ರ ಮಕ್ಕಳೇ ನಾವು. ಅವರಿಬ್ಬರು ಕೂಡ ತಂದೆ ತಾಯಿ ಇದ್ದಂಗೆ ನಾವು. ಅವರೇ ನಮಗೆ ಪರಿಹಾರ ಕೊಡ್ಬೇಕು ತಾನ್ರಿ. ನಾವು ಯಾರಿಗೆ ಕೇಳೋಣ? ಫೋನ್ ಮಾಡಿ ಅಳ್ತಾ ಇದ್ದಾರೆ ಮೇಡಮ್. ನಾವೇನು ಹೇಳೋಕ್ಕೂ ಆಗ್ತಾ ಇಲ್ಲ ಮೇಡಮ್, ಅಂಥ ಪರಿಸ್ಥಿತಿಲಿ ನಾವಿದ್ದೀವಿ.